ನಮೋ ಮರಿಯ, ಮರಿಯ, ದೈವಾನುಗ್ರಹ ಭರಿತಳೆ, ಭರಿತಳೆ, ನಿನಗೆ ಶುಭವಾಗಲಿ, ಶುಭವಾಗಲಿ. ಸರ್ವೇಶ್ವರ ನಿನ್ನೊಡನಿದ್ದಾರೆ, ಇದ್ದಾರೆ.
ಹ? ಯಾರು? ಯಾರು ನೀನು? ನನ್ನನ್ನು ಏಕೆ ನಮಿಸುತ್ತಿರುವೆ?
ಮರಿಯಾ, ಮರಿಯಾ, ನೀನು ಅಂಜಬೇಕಾಗಿಲ್ಲ, ಬೇಕಾಗಿಲ್ಲ. ದೇವರ ಅನುಗ್ರಹ ನಿನಗೆ ಲಭಿಸಿದೆ, ಲಭಿಸಿದೆ. ನಾನು ದೇವದೂತ ಗಾಬ್ರಿಯೇಲ್, ಗಾಬ್ರಿಯೇಲ್. ನಿನಗೊಂದು ಸಿಹಿ ಸುದ್ದಿ ತಂದಿರುವೆನು.
ಸಿಹಿ ಸುದ್ದಿ? ಏನದು?
ದೇವರು ದೇವರು ನಿನ್ನ ಮೇಲೆ ದಯ ತೋರಿಸಿದ್ದಾರೆ. ಸರ್ವೇಶ್ವರ ಕರ್ತರು ನಿನ್ನೊಡನೆ ಇದ್ದಾರೆ. ಇದು ಇದು ನೀನು ಗರ್ಭವತಿಯಾಗಿ ಒಬ್ಬ ಮಗನಿಗೆ ಜನ್ಮ ನೀಡಲಿರುವೆ. ಆತನಿಗೆ ನೀನು ಯೇಸು ಎಂದು ಹೆಸರಿಡಬೇಕು. ಆತನು ಮಹಾಪುರುಷನಾಗುವನು. ಅವನನ್ನು ಎಲ್ಲರೂ ಸರ್ವೇಶ್ವರ ದೇವರ ಪುತ್ರನೆಂದು ಕರೆಯುವರು. ಪಿತಾಮಹ ದಾವೀದ ಅರಸರ ಸಿಂಹಾಸನವನ್ನು ಸರ್ವೇಶ್ವರನಾದ ದೇವರು ಆತನಿಗೆ ಕೊಡುವರು. ಯಾಕೋಬನ ವಂಶವನ್ನು ಆತನು ಚಿರಕಾಲ ಆಳುವನು, ಆಳುವನು. ಆತನ ರಾಜ್ಯಭಾರಕ್ಕೆ ಅಂತ್ಯವೇ ಇರದು, ಇರದು, ಇರದು.
ಆದರೆ ಇದು ಹೇಗೆ ಸಾಧ್ಯ? ನನಗೆ ಯಾವ ಪುರುಷನ ಸಂಸರ್ಗವೂ ಇಲ್ಲವಲ್ಲ.
ಪವಿತ್ರ ಆತ್ಮ ನಿನ್ನ ಮೇಲೆ ಬರುವನು. ಸರ್ವೇಶ್ವರ ದೇವರ ಶಕ್ತಿ ನಿನ್ನನ್ನು ಆವರಿಸುವ. ನಿನ್ನಲ್ಲಿ ಜನಿಸುವ ಪವಿತ್ರ ಶಿಶು ಶಿಶು ದೇವಪುತ್ರನೆಂದು ಎನಿಸಿಕೊಳ್ಳುವನು. ನಿನ್ನ ದೊಡ್ಡಮ್ಮ ಎಲಿಜಬೆತ್ ಮುಪ್ಪಿನಲ್ಲೂ ಒಬ್ಬ ಮಗನನ್ನು ಹಡೆಯಲಿದ್ದಾಳೆ. ಬಂಜೆ ಎನಿಸಿಕೊಂಡ ಆಕೆ ಈಗ 6 ತಿಂಗಳ ಗರ್ಭಿಣಿ, ಗರ್ಭಿಣಿ. ದೇವರಿಗೆ ಅಸಾಧ್ಯವಾದುದು ಯಾವುದೂ ಇಲ್ಲ, ಯಾವುದೂ ಇಲ್ಲ, ಯಾವುದೂ ಇಲ್ಲ.
ಸ್ವಾಮಿ, ಇದು ನಾನು ದೇವರ ದಾಸಿ. ನೀವು ಹೇಳಿದಂತೆ ನನಗಾಗಲಿ. ಎಂತಹ ಭಾಗ್ಯ ನನ್ನದು! ನನ್ನ ಉದರದಲ್ಲಿ ದೇವಪುತ್ರ ಜನಿಸುವನು. ನಾನು ದೇವಪುತ್ರನ ತಾಯಿಯಾಗಬೇಕು. ಹೌದು, ನಾನು ದೇವರ ಇಚ್ಛೆಗೆ ತಲೆಬಾಗಬೇಕು. ಸರ್ವೇಶ್ವರ, ನನಗೆ ಇಂತಹ ಭಾಗ್ಯವನ್ನು ಕರುಣಿಸಿದ್ದಕ್ಕಾಗಿ ನಿನಗೆ ಸ್ತೋತ್ರವಾಗಲಿ. ಹಾ, ದೇವದೂತ ಹೇಳಿದ ಮಾತು, ನನ್ನ ದೊಡ್ಡಮ್ಮ ಎಲಿಜಬೆತ್ ಗರ್ಭಿಣಿಯಾಗಿದ್ದಾರೆ. ನಾನು ಅವರನ್ನು ಭೇಟಿಯಾಗಬೇಕು, ಅವರ ಸೇವೆ ಮಾಡಬೇಕು. ನಾನು ಇವತ್ತೇ ಅವರ ಮನೆಗೆ ಹೋಗುತ್ತೇನೆ.
ನಮಸ್ಕಾರ ಫಿಲಿಪ್, ನೀನು ದೂರ ಹೊರಟೆ?
ನಾನು ನನ್ನ ಗೆಳೆಯ ಜಾಕೋಬನ ಮನೆಗೆ ಒಂದು ಅಗತ್ಯ ಕೆಲಸದ ನಿಮಿತ್ತ ಹೊರಟೆ. ನೀನು ದೂರ ಹೊರಟೆ?
ನಾನು ನನ್ನ ಮಿತ್ರ ಜೋಸೆಫನ ಮನೆಗೆ ಹೊರಟೆ.
ಯಾರು, ಜೋಸೆಫನೇ? ಆತನ ಬಗ್ಗೆ ಊರಲ್ಲೆಲ್ಲ ಒಂದು ಸುದ್ದಿ ಹರಡಿದೆ, ನಿನಗೆ ಗೊತ್ತಿಲ್ಲವೇ?
ಜೋಸೆಫನ ಬಗ್ಗೆ ಏನದು ಸುದ್ದಿ?
ಜೋಸೆಫನಿಗೆ ಆ ಜೋಕಿಮ್ ಮತ್ತು ಅಣ್ಣರವರ ಮಗಳು ಮರಿಯಳ ಜೊತೆ ಮದುವೆ ನಿಶ್ಚಿತಾರ್ಥವಾಗಿದೆಯಲ್ಲವೇ?
ಹೌದು.
ಈಗ ಆ ಮರಿಯ ಗರ್ಭಿಣಿಯಂತೆ.
ಛೆ, ನಾನು ನಂಬಲ್ಲ. ಈ ಸುದ್ದಿ ಸುಳ್ಳಾಗಿರಬಹುದು.
ಸುದ್ದಿ ಸುಳ್ಳಲ್ಲ, ಇದು ನಿಜ. ಎಷ್ಟು ಅಡಗಿಸಿದರೂ 9 ತಿಂಗಳಾದಾಗ ಗೊತ್ತಾಗೋದಿಲ್ವೇ?
ಜೋಸೆಫ್ ಒಬ್ಬ ನೀತಿವಂತ ವ್ಯಕ್ತಿ, ಆತನಿಗೆ ಈ ರೀತಿ ಆಗಬಾರದಿತ್ತು.
ಅದು ಹೌದು, ಜೋಸೆಫ್ ಒಬ್ಬ ಒಳ್ಳೆಯ ವ್ಯಕ್ತಿ. ಆ ಮರಿಯಳು ಆತನಿಗೆ ಮೋಸ ಮಾಡಿದಳು. ಆಯ್ತು, ನನಗೆ ಹೊತ್ತಾಯ್ತು, ನಾನು ಬರ್ತೇನೆ.
ನಮಸ್ಕಾರ ಜೋಸೆಫ್.
ನಮಸ್ಕಾರ ಮಿತ್ರ. ಬಾ ಡೇವಿಡ್, ಒಳಗೆ ಬಾ. ಏನು ವಿಶೇಷ?
ನಾನೊಂದು ಸುದ್ದಿ ಕೇಳಿದೆ. ಆ ಸುದ್ದಿ ನಿನಗೆ ಸ್ವಲ್ಪ ಬೇಜಾರು ತರುವಂಥದ್ದು.
ಏನು ಸುದ್ದಿ ಅದು?
ನೀನು ಮರಿಯಳ ಬಗ್ಗೆ ಊರಲ್ಲಿ ಹರಡಿದ ಸುದ್ದಿಯನ್ನು ಕೇಳಿದೆಯಾ?
ಹೌದು, ಮರಿಯ ಗರ್ಭವತಿಯಂತೆ.
ಓ, ನಿನಗೆ ತಿಳಿದಿದೆಯೇ? ಹೌದು, ಮರಿಯಳು ಒಳ್ಳೆಯ ಗುಣವಂತೆ. ಆದರೆ ಹೀಗೆ ಏಕಾಯ್ತು?
ಅದೇ ನನಗೆ ತಿಳಿಯುತ್ತಿಲ್ಲ. ಮರಿಯಳು ಹೀಗೆ ಮಾಡಿಯಾಳು ಎಂದು ನಾನು ಕನಸಲ್ಲಿಯೂ ಎಣಿಸಿರಲಿಲ್ಲ. ಛೆ, ನಾನೀಗ ಏನು ಮಾಡಲಿ? ಒಬ್ಬ ಗರ್ಭವತಿ ಯುವತಿಯನ್ನು ಮದುವೆಯಾದರೆ ಊರಿನ ಜನ ನನಗೆ ಏನು ಹೇಳಿಯಾರು?
ಹಾಗಾದರೆ ಈಗ ನೀನೇನು ಮಾಡುವೆ?
ನಾನೊಂದು ನಿರ್ಧಾರಕ್ಕೆ ಬಂದಿದ್ದೇನೆ.
ಏನದು ನಿರ್ಧಾರ?
ನಾನು ಮರಿಯಳಿಗೆ ಅಪಕೀರ್ತಿ ತರಲು ಬಯಸುವುದಿಲ್ಲ.
ಅವಳನ್ನು ನಾನು ನನ್ನ ಪತ್ನಿಯಾಗಿ ಸ್ವೀಕರಿಸುವುದಿಲ್ಲ. ಅವಳನ್ನು ನಾನು ಗುಪ್ತವಾಗಿ ಬಿಟ್ಟು ಬಿಡ್ತೇನೆ.
ಜೋಸೆಫ್, ನೀನು ಒಬ್ಬ ನೀತಿವಂತ ವ್ಯಕ್ತಿ. ಆ ದೇವರು ನಿನಗೆ ದಾರಿ ತೋರಿಸುವರು. ನೀನು ಬೇಸರ ಪಡಬೇಡ. ರಾತ್ರಿ ಆಗ್ತಾ ಬಂತು. ನಾನಿನ್ನು ಹೊರಡುತ್ತೇನೆ. ಈ ಬಗ್ಗೆ ಚಿಂತೆ ಮಾಡಬೇಡ.
ಛೇ, ನಾನೀಗ ಏನು ಮಾಡಲಿ? ಮರಿಯಾ, ಮರಿಯಾ, ನೀನು ಏಕೆ ಹೀಗೆ ಮಾಡಿದೆ? ಅಯ್ಯೋ ದೇವರೇ, ನನಗೆ ನೀನೇ ದಾರಿ ತೋರಿಸು. ನನ್ನ ಮನಸ್ಸಿಗೆ ಬೆಳಕು ನೀಡು. ಹೌದು, ನಾನು ನನ್ನ ನಿರ್ಧಾರದಲ್ಲಿ ದೃಢವಾಗಿ ನಿಲ್ಲುತ್ತೇನೆ. ಮರಿಯಳನ್ನು ಗುಪ್ತವಾಗಿ ಬಿಟ್ಟು ಬಿಡುವುದೇ ಒಳ್ಳೆಯದು. ಹೌದು, ನಾನು ಹಾಗೆಯೇ ಮಾಡುತ್ತೇನೆ. ಓ ದೇವರೇ, ನನ್ನ ನಿರ್ಧಾರಕ್ಕೆ ಬಲ ಕೊಡು. ನಾನೀಗ ಮಲಗುತ್ತೇನೆ. ನಾಳೆಯೇ ನನ್ನ ನಿರ್ಧಾರವನ್ನು ಜಾರಿಗೆ ತರುತ್ತೇನೆ.
Joseph, Joseph,
ಯಾರು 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 ನನ್ನನ್ನು ಕರೆದರು?
ದಾವೀದ ವಂಶದ ಜೋಸೆಫನೇ, ನಾನು ದೇವದೂತ ನಿನ್ನಲ್ಲಿ ಮಾತನಾಡುತ್ತಿದ್ದೇನೆ. ಮರಿಯಳನ್ನು ನಿನ್ನ ಪತ್ನಿಯಾಗಿ ಸ್ವೀಕರಿಸಲು ಅಂಜಬೇಡ, ಏಕೆಂದರೆ ಆಕೆ ಗರ್ಭಧರಿಸಿರುವುದು ಪವಿತ್ರಾತ್ಮನ ಪ್ರಭಾವದಿಂದ. ಆಕೆ ಒಬ್ಬ ಮಗನನ್ನು ಹಡೆಯುವಳು. ನೀನು ಆ ಮಗನಿಗೆ ಯೇಸು ಎಂದು ಹೆಸರಿಡಬೇಕು. ಏಕೆಂದರೆ ತನ್ನ ಜನರನ್ನು ಪಾಪಗಳಿಂದ ರಕ್ಷಿಸಿ ಉದ್ಧಾರ ಮಾಡುವುದು ಆತನೇ ಆತನೇ.
ಆದರೆ ಮರಿಯಾ?
ನೀನು ಮರಿಯಳ ಬಗ್ಗೆ ಸಂಶಯ ಪಡುತ್ತೀಯಲ್ಲವೇ? ಮರಿಯಳು ಗರ್ಭವತಿಯಾಗಲು ದೇವರ ಪವಿತ್ರಾತ್ಮವು ಕಾರಣ. ಆದುದರಿಂದ ಅವಳ ಬಗ್ಗೆ ನೀನು ಕೆಟ್ಟದನ್ನು ಯೋಚಿಸಬಾರದು.
ಏನು, ಮರಿಯಳು ಪವಿತ್ರ ಆತ್ಮದಿಂದ ಗರ್ಭಧರಿಸಿದ್ದಾಳೆಯೇ? ಹಾಗಾದರೆ ಇದು ದೇವರ ಯೋಜನೆ. ಸ್ವಾಮಿ, ದೇವರ ಇಚ್ಛೆಯಾದರೆ ನಾನು ಹಾಗೆಯೇ ಮಾಡುತ್ತೇನೆ. ದೇವದೂತನೇ, ನನ್ನನ್ನು ಕ್ಷಮಿಸು. ಮರಿಯಳ ಬಗ್ಗೆ ಸಂಶಯ ಪಟ್ಟದ್ದಕ್ಕಾಗಿ ನನ್ನನ್ನು ಕ್ಷಮಿಸು.
ದೇವರು ನಿನ್ನನ್ನು ಆಶೀರ್ವದಿಸಲಿ.
ನಾನೆಲ್ಲಿದ್ದೇನೆ? ದೇವದೂತನೆಲ್ಲಿ? ಹೌದು, ನನಗೆ ಕನಸಿನಲ್ಲಿ ದೇವದೂತ ಪ್ರತ್ಯಕ್ಷನಾಗಿದ್ದ. ದೇವದೂತನ ಮೂಲಕ ದೇವರು ಮರಿಯಳನ್ನು ನನ್ನ ಪತ್ನಿಯಾಗಿ ಸ್ವೀಕರಿಸಲು ಆದೇಶಿಸಿರುವನು. ಹೌದು, ನಾನು ಮರಿಯಳನ್ನು ನನ್ನ ಪತ್ನಿಯಾಗಿ ಸ್ವೀಕರಿಸಬೇಕು. ಓ ಸರ್ವಶಕ್ತ ದೇವರೇ, ನಾನು ನಿಮ್ಮ ಆದೇಶವನ್ನು ಪಾಲಿಸುತ್ತೇನೆ. ನಿಮ್ಮ ಯೋಜನೆಗೆ ನಾನು ಸಂಪೂರ್ಣ ಸಹಕಾರ ಕೊಡುತ್ತೇನೆ. ನಿಮ್ಮ ಇಚ್ಛೆಯಂತೆ ಆಗಲಿ. ಮರಿಯಳನ್ನು ನನ್ನ ಪತ್ನಿಯಾಗಿ ಸ್ವೀಕರಿಸಿ ನನ್ನ ಮನೆಗೆ ಕರೆತರಲು ನನಗೆ ಶಕ್ತಿ ನೀಡು.
ಕೇಳಿ ಕೇಳಿ ಜನರೇ, ಹಾಡ ಕೇಳಿ ಜನರೇ, ಜಗದೊಡೆಯನ ಭುವಿ ಮನುಜನ ಪ್ರೀತಿಯ ಒಂದು ಕಥೆಯ. ಜಗದೊಡೆಯನ ಭುವಿ ಮನುಜನ ಪ್ರೀತಿಯ ಒಂದು ಕಥೆಯ.
ತಾನು ಸೃಷ್ಟಿಸಿದ ಜಗತ್ತನ್ನು ಮನುಷ್ಯನೇ ಉದ್ಧಾರ ಮಾಡಬೇಕೆಂದು ದೇವರು ಒಂದು ಪುಟ್ಟ ಜನಾಂಗವನ್ನು ಆರಿಸಿಕೊಂಡರು.
ಈ ಜನಾಂಗಕ್ಕೆ ಪ್ರೀತಿ ತುಂಬಿದರು, ತನ್ನ ಜನರೆಂದು ಪ್ರೀತಿಯಿಂದ ಹರಸಿದರು. ಆದರೀ ಜನಾಂಗ ಪ್ರೀತಿ ಮರೆತು ಸ್ವಾರ್ಥಿಗಳಾಗಿ ಮೆರೆದರು. ದೇವರಿಂದ ದೂರಾದರು, ಸಿಡಿದೆದ್ದು ದಂಗೆ ಎದ್ದರು, ದೇವರಿಂದ ದೂರ ಹೋದರು, ಬಲು ದೂರ ದೂರ ಹೋದರು. ತನ್ನ ಒಡಲ ಜೀವವನ್ನು ದೂರ ಮಾಡುವನೆ ದೇವನು, ಅನುಕಂಪವ ಉಸಿರಾಗಿಸಿ ನೀಡಿದ ಜೀವಕ್ಕೆ ಹೊಸ ರೂಪ. ತನ್ನ ಜನರ ಪ್ರೀತಿಗೆ ತನ್ನ ಪ್ರಿಯ ಕಂದನನು, ಜಗದಾತ್ಮನ ಜಗಜ್ಯೋತಿಯ ಭುವಿಗೆ ಎಂದು ಕಳಿಸಿದನು, ಭುವಿಗೆ ಎಂದು ಕಳಿಸಿದನು.
ಈ ಜಗಜ್ಯೋತಿಯನ್ನು ಕಾಲಾನುಕಾಲಕ್ಕೆ ಭುವಿಗೆಲ್ಲ ಸಾರುತ್ತಾ ಬಂದರು ಪಂಡಿತರು, ಪ್ರವಾದಿಗಳು, ಪರಮ ಜ್ಞಾನಿಗಳು.
ಕಾಣಿಸಿತಂದು ಮಹಾಜ್ಯೋತಿ ಕತ್ತಲಲ್ಲಿದ್ದ ಜನರಿಗೆ ಪ್ರಜ್ವಲಿಸಿತ ದಿವ್ಯ ಜ್ಯೋತಿ.
ಆ ಕತ್ತಲಿನ ನಾಡಿಗಳಿಗೆ ವೃದ್ಧಿಗೊಳಿಸಿ ದೇಶವನ್ನು, ಮುರಿದು ಹಾಕಿದೆ ಭಾರವನು, ಪೆನ್ನು ಬಡಿದ ಬೆತ್ತವನು, ದಬ್ಬಾಳಿಕೆಯ ದೊಣ್ಣೆಯನು. ಹುಟ್ಟಿತೆ ಮಗೆ ಮಗುವನ್ನು, ಕೊಟ್ಟರೆ ಮಗೆ ವರಸುತನ. ಹುಟ್ಟಿತೆ ಮಗೆ ಮಗುವನ್ನು, ಕೊಟ್ಟರೆ ಮಗೆ ವರಸುತನ.
ಯುಗಗಳು ಉರುಳಿದವು, ಕಾಲವು ನಡೆಯಿತು, ಪ್ರವಾದಿಗಳ ನುಡಿಯಂತೆ ಧರೆಯಲಿ ಭುವಿಯಲಿ ಜನನವಾಯಿತು, ಕ್ರಿಸ್ತ ಜನನವಾಯಿತು.
ಕ್ರಿಸ್ತನ ಜನನದ ಮುನ್ಸೂಚನೆಯಾಗಿ ಆಕಾಶದಲ್ಲಿ ನಕ್ಷತ್ರವೊಂದು ಕಾಣಿಸಿತು. ಇಲ್ಲಿನ ಜನರಿಗಲ್ಲ, ದೂರ ದೇಶದ ಜ್ಞಾನಿಗಳಿಗೆ. ಜ್ಞಾನಿಗಳು ಚುಕ್ಕಿಯ ನೋಡಿದರು, ನಕ್ಷತ್ರದ ಬೆನ್ನಲ್ಲೇ ನಡೆದರು, ಜ್ಯೋತಿಯ ಹುಡುಕುತ್ತಾ ಬಂದರು, ಆ ಮಹಾಜ್ಯೋತಿಯ ಹುಡುಕುತ್ತಾ ಬಂದರು.
ರಾಯರು ಬಂದಾರಮ್ಮ, ಬಾರೋ ಸ್ವಾಮಿಯ
ಅರಸನನ್ನು ಹುಡುಕುತ್ತಾ ಬಂದ ಮೂರು ರಾಯರು ಕೊನೆಗೆ ತಲುಪಿದ್ದು ಕಟುಕ ಅರಸನ ಅರಮನೆಗೆ. ಆಗ ಹೆರೋದ ಗಲೀಲಿಯದ ಸಿಂಹಾಸನದಲ್ಲಿ ಕುಳಿತಿದ್ದ.
ಮಹಾರಾಜರಿಗೆ ವಂದನೆಗಳು.
ಬನ್ನಿರಿ ಬನ್ನಿರಿ, ಸ್ವಾಗತ. ನೀವು ಬಹಳ ದೂರದಿಂದ ಬಳಲಿ ಬಂದ ರಾಜರಂತೆ ಕಾಣುವಿರಿ. ನೀವು ಇಲ್ಲಿಗೆ ಬಂದ ಉದ್ದೇಶವೇನು?
ಪ್ರಭುವೇ, ನಾವು ದೂರ ದೇಶದಿಂದ ಬಂದ ಜ್ಯೋತಿಷ್ಯಗಳು. ತಮ್ಮ ರಾಜ್ಯದಲ್ಲಿ ದೇವಕುಮಾರ ರಾಜಪುತ್ರ ಜನಿಸಿದ್ದಾನಂತೆ.
ಅದಕ್ಕೆ ನಾವು ಅವರ ದರ್ಶನ ಪಡೆಯಲು ಬಂದಿದ್ದೇವೆ.
ಅವರನ್ನು ಸೂಚಿಸುವ ನಕ್ಷತ್ರವೊಂದು ಪೂರ್ವ ದೇಶದಲ್ಲಿ ಉದಯಿಸಿದೆ. ಅದನ್ನು ಕಂಡು ಅವರನ್ನು ಆರಾಧಿಸಲು ನಾವು ಬಂದಿದ್ದೇವೆ.
ಏನು, ನನ್ನ ರಾಜ್ಯದಲ್ಲಿ ದೇವಪುತ್ರ ಜನಿಸಿದ್ದಾನೆ? ಇದೆಂತ ಸುದ್ದಿ?
ಸಂತೋಷ, ಸಂತೋಷ. ಆತನನ್ನು ಕಾಣುವ ಬಯಕೆಯು ನನಗಿದೆ. ನೀವು ಈಗಲೇ ಬೆತ್ಲೆಹೇಮ್ ಹೋಗಿ ಅವನ ಸುದ್ದಿ ತಿಳಿಯಿರಿ. ಸುದ್ದಿ ತಿಳಿದ ತಕ್ಷಣ ನನಗೆ ಬಂದು ತಿಳಿಸಿ. ಆತನನ್ನು ಕಾಣುವ ಹಂಬಲ ನನಗೂ ಇದೆ. ನನ್ನ ಆತಿಥ್ಯವನ್ನು ಸ್ವೀಕರಿಸಿ ಮತ್ತೆ ಅಲ್ಲಿಗೆ ಹೋಗಿರಿ.
ತಮ್ಮ ಆತಿಥ್ಯಕ್ಕೆ ಧನ್ಯವಾದಗಳು.
ಬೆತ್ಲೆಹೇಮಿನಲ್ಲಿ ಹುಟ್ಟಿದ ಮಹಾಜ್ಯೋತಿಯನ್ನು ಆರಿಸಲು ಸೈತಾನನ ಶಕ್ತಿ ಹೆರೋದನ ಆತ್ಮವನ್ನು ಸೇರಿಕೊಂಡಿತು.
ಕೆಟ್ಟವಾಗಿ ಕಿಡಿಕಾರಿದ, ಅಟ್ಟಹಾಸ ಮೆರೆದಾಡಿತು, ಮಗುವನ್ನು ಹುಡುಕಲು ಸೈನ್ಯವ ಅಟ್ಟಿದ. ಬೀದಿ ಬೀದಿಯ ಹಳ್ಳಿ ಹಳ್ಳಿಯ ಗಂಡು ಮಕ್ಕಳನ್ನು ಹುಡುಕುತ್ತ ಹೊರಟ. ಕತ್ತಿಗೆ ಸಿಕ್ಕಿದ ಕುತ್ತಿಗೆ ಕಡಿದ, ಕಾಲಿಗೆ ಸಿಕ್ಕಿದ ಮಕ್ಕಳ ತುಳಿದ, ಭೀತಿಯು ಹರಡಿತು, ರಕ್ತವು ಹರಿಯಿತು, ಹುಟ್ಟಿದ ಮಕ್ಕಳ ಪ್ರಾಣವು ಹೋಯಿತು. ನರಮೇಧದಲ್ಲಿ ಮದವೇರಿದಂತೆ ಗಂಡು ಮಕ್ಕಳ ಕೊಲ್ಲಿಸಿದ, ಮುದ್ದು ಮಕ್ಕಳ ಸೀಳಿಸಿದ.
ಕಂದನನ್ನು ಹುಡುಕಾಡಿದ ಕೈಗಳು ಬರಿದಾಗಿ ಹಿಂದಕ್ಕೆ ಬಂದವು. ಕಟುಕ ಅಧಿಪತಿಯ ಕಣ್ಣಿಗೆ ಸ್ವರ್ಗದ ಆ ಮಹಾಜ್ಯೋತಿ ಕಾಣಿಸಲಿಲ್ಲ. ಆದರೆ ಸಮಾಜದಿಂದ ತಿರಸ್ಕೃತಗೊಂಡಿದ್ದ, ಬಹಿಷ್ಕಾರದ ಪ್ರಜೆಗಳಂತಿದ್ದ, ಗುಡ್ಡಗಾಡುಗಳಲ್ಲಿ ಕುರಿ ಮೇಯಿಸುತ್ತಿದ್ದ ಕುರುಬರಿಗೆ ಆ ಸಂದೇಶ ಕೇಳಿಸಿತು. ಅದೋ ನೋಡಿ, ಆಕಾಶದಲ್ಲಿ ದೂತವೃಂದ ಹಾಡುತ್ತಿದೆ. ಸಂತಸದ, ಸಂತೋಷದ ಆ ಸಂದೇಶ.
ದೂತರ ಸಂದೇಶ ಕೇಳಿ ಕುರುಬರ ಮಂದೆಯು ಓಡಿ ಕುಣಿದಾಡಿತು, ನಲಿದಾಡಿತು ದೀನ ಗೋದಲ ನೆಲದಲ್ಲಿ. ಕುಣಿದಾಡಿತು, ನಲಿದಾಡಿತು.
ದೀನಗೋದಲ ನೆಲದಲ್ಲಿ. ನಮ್ಮ ನಾಯಕರುಟ್ಟಿದರು ನೋಡಿ, ನಮ್ಮ ನಾಯಕರುಟ್ಟಿದರು ನೋಡಿ, ಶುಭ ಸಂತೋಷಗಳಿಂದ ಹಾಡಿರಿ, ಶುಭ ಸಂತೋಷಗಳಿಂದ ಹಾಡಿರಿ. ಬೆತ್ಲೆಹೇಮೆಂಬ ಪುರಾದಿಪುರದೋಳು, ಬೆತ್ಲೆಹೇಮೆಂಬ ಪುರಾದಿಪುರದೋಳು, ಶುಭ ಸಂತೋಷಗಳಿಂದ ಹಾಡಿರಿ, ಶುಭ ಸಂತೋಷಗಳಿಂದ ಹಾಡಿರಿ. ಗೊಲ್ಲ ಜನರೇ ಕೇಳಿರಿ ನೀವೀಗ, ಗೊಲ್ಲ ಜನರೇ ಕೇಳಿರಿ ನೀವೀಗ, ನಮ್ಮ ನಾಯಕರುಟ್ಟಿದರು ನೋಡಿ, ನಮ್ಮ ನಾಯಕರುಟ್ಟಿದರು ನೋಡಿ.
ಅತ್ತ ದೂರ ದೇಶದಿಂದ ನಡೆದು ಬಂದ ಜ್ಞಾನಿಗಳಿಗೆ ಅರಸ ಹೆರೋದ ದಾರಿ ತೋರಿಸಲಿಲ್ಲ. ಆದರೆ ಆಗಸದ ನಕ್ಷತ್ರ ದಾರಿ ತೋರಿಸಿತು. ಅಹಂಕಾರಿ ಹೃದಯದ ಅರಸನಿಗೆ ಸ್ವರ್ಗದ ಜ್ಯೋತಿಯು ಕಾಣಲಿಲ್ಲ. ಆದರೆ ಮುಗ್ಧ ವಿಶ್ವಾಸದಲ್ಲಿ ಬಂದ ಜ್ಞಾನಿಗಳಿಗೆ ಆ ಮಹಾಜ್ಯೋತಿ ಕಾಣಿಸಿತು. ಜ್ಞಾನಿಗಳು ಕಂದನನ್ನು ಕಂಡು ನಮಿಸಿದರು.
ಕೇಳಿ ಕೇಳಿ ಜನರೇ, ಹಾಡು ಕೇಳಿ ಜನರೇ, ಜಗದೊಡೆಯನು ಪರಮಾತ್ಮನು ಭುವಿಗೆ ಇಂದು ಬಂದನು. ಕುರುಬರು ಕುಣಿದು ಹೋದರು, ರಾಯನು ನಮಿಸಿ ಹೋದನು. ಜಗಜ್ಯೋತಿಯು ಧರೆಗಿಳಿಯಿತು, ಜಗತ್ತಿಗೆ ದೀಪವಾಯಿತು. ಜಗಜ್ಯೋತಿಯು ಧರೆಗಿಳಿಯಿತು, ಜಗತ್ತಿಗೆ ದೀಪವಾಯಿತು.
Joy to the world, the Lord has come. Let us receive our King. Let every heart prepare him room. And heaven and nature sing, and heaven and nature sing, and heaven and heaven and nature sing. Joy to the world, the Savior reigns. Let men their songs employ. By fields and floods, rocks, hills and plains, repeat the sounding joy, repeat the sounding joy, repeat, repeat the sounding joy.
Durbol kamera sami don Angkwar mori uskiari Bodbe gaita tanche bauti Viol ani vinyadwari.
Wish you a Merry Christmas. We wish you a Merry Christmas. We wish you a Merry And a Happy New Year. We wish you a Merry Christmas. We wish you a Merry Christmas. We wish you a Merry Christmas and a Happy New Year. Good tidings to you wherever you are. Good tidings for Christmas and a Happy New Year. We wish you a Merry Christmas. We wish you a Merry Christmas. We wish you a Merry Christmas and a Happy New Year.
ಪ್ರೀತಿದ ಬಂಧುಲೆ, ಸರಿ ತುಳು ಬರ್ಪುಜಿಡ ಒಂಜಿ ರಡ್ಡ್ ಪಾತ್ರ ತುಳುಟೇನಿ ಪಾತ್ರ. ಎಂಕಲೆ ಕ್ರಿಶ್ಚಿಯನ್ ತಗಲಿಕ್ ಸುಮಾರು ಪರ್ಬ ಉಂಟು. ಅದು ಕೆಲವು ಪರ್ಬ ಬಹು ಪ್ರಾಮುಖ್ಯ ಇತ್ತಿನ ಪರ್ಬ ಉಂಟು. ಒಂಜಿ ಪರ್ಬ ಎಂಕ್ ಕೊರಲ್ ಪಾಡುನ ಪರ್ಬ, ಮರಿಯಮ್ಮ ಪುಟ್ಟುದಿನ ಪರ್ಬ ಅಂತ ಎಂಕುಲು ಪನ್ಪ. ಆ ಪರ್ಬ ಎಂಕಲೆಗ್ ತರಕಾರಿದ ಪರ್ಬ ಪನ್ಪೆರ್. ಆ ದಿನ ತರಕಾರಿ ಮಾತ್ರ ಒಣಸ್ ಮಲ್ಪರು, ಬೇತೆ ದಾಲ ಒಣಸ್ ಮಲ್ಪರ ಹೆಚ್ಚಿ. ದುಂಬುದ ಕಾಲಡು ಒಂಜಿ ನುಂಗೆಲ್ ಮಣ್ಣು ಉಲ ಇತ್ತಂಡಲ ಅವೇನು ಪಿದಾಯ್ಕೊಣ ದಿವಡಿತ್ತಾನೆ. ಉಲ ಇಲ್ಲದ ಉಲ ದೀವರ ಇತ್ತಿಚ್ಚಿ. ಇಲ್ಲದ ಉಲ ಖಾಲಿ ತರಕಾರಿ ಮಾತ್ರ. ಇತ್ತೆ ಫ್ರಿಜ್ಡ್ ಮಾಸಲ ಒಪ್ಪಂಡು, ಮೀನ್ ಒಪ್ಪಂಡು. ಮಧ್ಯಾಹ್ನ ಒಂದು ಅಂಡ ಬೈಯಡು ಗಟ್ಟಿ ಮಾಸಲ ಒಪ್ಪಂಡು, ಗಂಗಸರ ಒಪ್ಪಂಡು. ಅವು ಬೇತೆ ಅಂಡ ಈ ತರಕಾರಿದ ಪರ್ಬ ಮಾತ್ರ ಆಗ್ತದೆ. ಒಂದೊಂದು ಕುಟುಂಬದ ಪರ್ಬ ಬಂದಿತ್ತಂದು ಕೊರಳು ಪಣ್ಣ ಪರ್ಬ ಕುಟುಂಬದ ಪರ್ಬ. ಪಂಡ ಎಂಕಲ್ಲ ಏರ್ನಾಡ ಕುಟುಂಬದ ಒರಿ ಸದಸ್ಯ ಬೊಂಬಾಡಿ ತಿಂಡ ಇಜ್ಜಡ ಪಿದಾವಡಿ ತಿಂಡ ಅಕಲ ಎಂಕುಲು ಮೂಲು ಪಾಡ್ದಿನ ಹೊಸತ್ ಪಂಡ ಬಾರಿನ ಪೋಸ್ಟ್ ಕಡಪುಡ್ನ ಇತ್ತ. ಆ ಕಡಪುಡಿ ಬೊಕ್ಕ ಅಕುಲು ಅವ್ರು ಒಣಸ್ ಮಲ್ಪೊಡು. ಪಂಡ ಈ ಕುಟುಂಬದನೆ ಸದಸ್ಯ ಪಂಡು ಅವ ಅಕಲೆ ತಿಕ್ಕು ಬೊಕ್ಕ ಅಕುಲು ಅಕಲ್ನೇ ಆ ಕುಟುಂಬದನೆ ಬತ್ತನ ಮಾತ್ರ ಅಕುಲು ಒಣಸ್ ಮಲ್ಪೊಲಿ. ಒಂದ್ಸತಿ ಎನ್ನ ಫಲ ಅಕುಲು ಕಡಪುಡದೆ ತಿಕ್ಕದಿಜಿ. ಆ ಫಲ ಒಣಸ್ ಮಾಡಿ ಬಕ್ಕ ಪೋಸ್ಟ್ ಕೂಡ ಫೋನ್ ಮಲ್ತ ಪಾಂಡ್ ಕೂಡ ಕಡಪುಡಿ ಬೊಕ್ಕ ಅವೇನ ಅಕುಲು ಒಣಸ್ ಮಲ್ದೇರು. ಅಂಚೆ ಬೇತೆ ದಕ್ಕನ ಗೆತುಂದಲ ಒಣಸ್ ಮಲ್ತದಿತ್ತು. ಪಂಡ ಎಂಕಲ್ನ ಕುಟುಂಬ ಎಂಕಲೆ ಹೊಸತ್ ಬರೋಡು ಆಯ್ಟ್ ಬಕ್ಕಂಗು ಒಣಸ್ ನಾವು ಅಂಚ ಪಂಡಾಗ ಈ ಕೊರಲ್ಪಡ್ನ ಪರ್ಬ ಒಂಚ ಕುಟುಂಬದ ಪರ್ಬ ಪಂಡಿತ್ತು. ಬಕ್ಕೊಂಜಿ ಎಂಕಲ್ನ ಪರ್ಬ ಉಂಡು ತಾರೀಖದ ಪರ್ಬ, ಸಂತ ಪೌಲರ್ನ ಪರ್ಬ, ಮರಣದ ದಿನದ ಎಂಕುಲು ಪರ್ಬ ಮಲ್ಪ. ಅವು ಹೆಚ್ಚಾದ ಎಂಕುಲು ಪರ್ಬ ಮಲ್ಪನೆ ಆ ತಾರೀಖದ ಪರ್ಬ ಪಂಡ ಮದ್ದು ಮಲ್ತು ಕೊರ್ತಿನ ಪೊನ್ನುಲೆಗ್ ಓರಲೆತ್ತದ ಆನಿ ಪರ್ಬ ಹೆಚ್ಚಾದವು ಗಮ್ಮತ್ ಜಾಸ್ತಿ ಮಲ್ಪುಜೆರ್. ಬಕ್ಕೊಂಜಿ ಮಲ್ಲ ಪರ್ಬ ಬಂದುಂಟು ಎಂಕಲ್ನ ನಾಂಬಾಡು ಬರ್ಪುನ ಮಲ್ಲ ಪರ್ಬ ಹೆಚ್ಚಾದ ಬಿಂಡ ನಕಲೆ ಆಕಲೆ ಪೂರ ಲೆತ್ತದೊಂದು ಗಮ್ಮತ್ ಮಲ್ಪುನ ಪರ್ಬ ಉಂಟು. ಅಂಚಂದು ಕ್ರಿಸ್ಮಸ್ ಪರ್ಬ ಯೇಸು ಕ್ರಿಸ್ತನ ಚರ್ಮದ ಪರ್ಬ. ಈ ಪರ್ಬ ಎಂಕಲೆ ಬಹು ಪ್ರಾಮುಖ್ಯತೆನ ಪರ್ಬ ಎಂಕಲೆ. ಈ ಪರ್ಬ ಎಂಕುಲು ಜಾಸ್ತಿ ಅದು ಬೇತೆದಾಲ ಮಲ್ಪುಜ ಮಾಸ ಬಕ್ಕ ಅಲ್ಪ ಅಂಡ ಕುಸ್ವಾರ್ ಪಡ್ತಾರೆ ಎಂತ ಅವ್ರ ತುಳುಟೆ ಗೊತ್ತಿಚ್ಚಿ. ಕೊಂಕಣಿ ಕಿಡಿ ಲಾಡು ಬಕ ಗುಳಿಯೋ ಬಕ ನಿವ್ರು ಪೂರ ಮಲ್ಪರೆ ಉಂಟು. ಆ ಮಲ್ತನೆಂಕುಲು ಎಂಕಲೆ ಮಾತ್ರ ನಿರಕರೆಟೆಗೆ ಪಟ್ಟಾರ ಉಂಟು ಪೂರ ಜನಕ್ಕೆ. ಒಂದೊಂದು ಪರ್ಬ ಮಾತ್ರ ಎಂಕಲೆಗ್ ನಿರಕರೆಟೆ ಕೊಂಡೋದು ಎಂಕುಲು ಪಟ್ಟೋಡು ಪೂರ ಜನಕ್ಕೆ.
ಅಕುಲು ಎಂಕ್ಲು ಬೇತೆಕ್ಲು ಕೊರ್ಪೆರ್. ಕ್ರಿಶ್ಚಿಯನ್ ಮಾತ್ರ ಅದು ಹಿಂದೂ ಮುಸ್ಲಿಂ ಏರ್ಲ ಒಪ್ಪಡು ಎಂಕಲ್ ನೆರೆಕರೆಟ್ ಉಪ್ಪುನಾಗ ಅಕಲೆ ಪೂರ ಎಂಕುಲು ಕೊರ್ರೆ ಉಂಟು. ಅಂಚ ಎಂಕಲ್ ಇಲ್ಲಡ್ಲೆನ್ನ ಇಲ್ಲ ಅಮ್ಮ ಇತ್ತಿನ ದಾಲ ಮಲ್ಪುದಿತ್ತೆ ಕಾಲ್ ಲಾಡು ಒಂಜಿ ಮಲ್ಪನ್ ಕೊಡ್ಪೆ. ಅಂಚಿನ ಎಂಕಲ್ ಇಲ್ಲದಲ್ಪ ಅಂಜಿ ಕೋಡೆ ಇಲ್ಲದಲ್ಪ ಒಂದು ಪೂರ ಮಲ್ತು ಕೊರ್ಪಣ ಒಲ್ಲೆ ಬೇಕ್ರಿ. ಅಕುಲು ಸಾಧಾರಣ 2 ಕ್ವಿಂಟಲ್ ಲಾಡು ಮಲ್ಪುವೆರ್. ಸರ್ ಡಿಸೆಂಬರ್ ಬತ್ತಿ ಕೊಡ್ಲೆ ಅಕುಲು ಶುರು ಮಲ್ಪೆರ್. ಶುರು ಗುಳಿಯೋ ಉಪ್ರಾಂತ್ ಕೀಡಿ ನೂರು ಬೊಕ ಇತ್ತೆ ಲಾಡು ಮಲ್ತೊಂದುಲ್ಲೆರ್. ಆತ್ ಮಲ್ತ್ ಅಕುಲು ಬೇಕರಿ ಕೊರ್ಪಣಿ. ಅಂಚ ಪ್ರತಿ ಇಲ್ಲಡ್ಲ ಮಲ್ಪರ ಮಲ್ತಿನ ಮಾತದೆ ಕ್ರಿಸ್ಮಸ್ ಪರ್ಬ ಎಂಕಲ್ನ ಖಾಲಿ ಇಲ್ಲದಾತ್ ಎಂಕಲ್ನ ನಿರೆಕರೆಕ್ದಕಲೆ ಪೂರ ಪಟ್ಟು ತಿನ್ಪಿನ ಎಂಕಲ್ನ ಪರ್ಬ. ಅಂಚನ್ ಮಾತನೆ ಒಟ್ಟು ಖಾಲಿ ಮಲ್ಪುನ ಈ ಪರ್ಬ. ಅಂಚನ್ ಬೇತೆ ಪರ್ಬ ಉಂಡು ಎಂಕಲ್ನ ಈಸ್ಟರ್ ಈಸ್ಟರ್ ಪನ್ಪೆರ್. ಅವು ಎಂಕುಲು ಎಂಕುಲು ಮಲ್ಪುನ ಪರ್ಬ. ಅಂಚೆ ಪ್ರಮುಖ ಆತಿನ ನಿರೆಕರೆತಕ ಒಟ್ಟು ಮಲ್ಪುನ ಪರ್ಬನೇ ಈ ಕ್ರಿಸ್ಮಸ್ ಪರ್ಬ. ಅಂಚೆ ಎಂಕಲೆ ಕ್ರಿಸ್ಮಸ್ ಪರ್ಬ ಬರೊಂದುಂಡು. ನಿಕಲ ಮಾತ್ರೆಗ್ಲ ಈ ಕ್ರಿಸ್ಮಸ್ ಪರ್ಬದ ಶುಭ ಸಂದೇಶ ಕೊರದು ಎನ್ನ ರಡ್ಡ್ ಪಾತೆರ.